ಅಂತಂದರೆ ಕಂಬಳದ ನೋಡಿದ್ನೆ, ಅವು ಇನ್ನೂ ತಂದೆಯವ್ರು ಅದಾರ ಅನ್ನೋ ಗೊತ್ತಾಯ್ತು.
ಹಾಂ ಹಾಂ
ಅಂದ ತಕ್ಷಣ ಇನ್ನೂ ಗಟ್ಟಿ ಅದಾರ ಇವರು, ನೋಡ್ಕೊಂಬರೋಣ ಅಂತೇಳಿ ಮತ್ತೆ ಊರಿಗೆ ಬಂದೆ.
ಯಾಕೆ ಓದೋದು ಯಾಕೆ ಅಂತ ಹೇಳಿ?
ಹೋಗಿದ್ದಾನೆ ಕೆಲಸದ ಮೇಲೆ ಹೋಗಿರೋದು.
ಹಾಂ
ಕೆಲಸದ ಮೇಲೆ ಹೋದವ ಹಿಂಗೆ ದೂರ ದೂರ ಆದೆ, ದೂರ ದೂರ ಆಗಿ ದೂರನೇ ಆದೆ.
ಹಾಂ ಹಾಂ
ಹಂಗಾಯ್ತು.
ಈಗ ತಂದೆಯನ್ನ ತಾಯಿಯನ್ನ ನೋಡ್ಬೇಕಂತ ಆಸೆ ಇರಲಿಲ್ವಾ?
ಬಂದೆ ಒಂದು ಎರಡು ಮೂರು ಸಲ ಬಂದೆ. ಆದರೂ ಇನ್ನು ನಾನು ಬಂದ ಮೇಲೆ ಇನ್ನು ಇವರಲ್ಲಿ ಮನ್ಸಿಗೆ ಬೇಜಾರು ಮಾಡ್ಕೊತಾರೆ ಅಂದ್ಕೊಂಡು ಮತ್ತೆ ವಾಪಸ್ ಹೋದ್ನೆ.
ಹಾಂ
ನೋಡ್ಬೇಕಂತೇಳಿ ಬಂದವನು ಮತ್ತೆ ಇನ್ನಿ ಬರ್ಚ ಹಿಡಿತಾರಲ್ಲ, ಗೊತ್ತಾಗತ್ತಲ್ಲ ಇವರಿಗೆ, ಆ ಸಂಕಟಕ್ಕೆ ಸಂಬಂಧ ಮತ್ತೆ ವಾಪಸ್ ಹೋದೆ.
ಹಾಂ ಹಾಂ ಹಾಂ
ವಾಪಸ್ ಹೋದವ ಮತ್ತೆ ಹೋದ ವರ್ಷ ಮತ್ತೆ ಟಿ ವಿ ನೋಡ್ದವ, ಅದು ಕಂಬ್ಳದ್ದು ನೋಡ್ದವ, ಮತ್ತೆ ವಾಪಸ್ ಬಂದೆ.
ಹಾಂ
ವಾಪಸ್ ಬಂದಾಗ ಮತ್ತೆ ಸೀದಾ ಡೈರೆಕ್ಟ್ ಮನೆಗೆ ಬಂದೆ.
ಹಾಂ
ಅವಾಗೆಲ್ಲ ಸಿಕ್ಕಿದ್ರು ಎಲ್ಲ ಆಯ್ತು.
ಅವರು ನಿಮ್ಮನ್ನು ಯಾವ ರೀತಿಯಾಗಿ ಗುರುತು ಹಿಡಿದ್ರು ಅಂತ?
ಗೊತ್ತಿರೋದನ್ನ ಕೈಯಲ್ಲೊಂದು ಗುಳ್ಳೆ ಇದೆ, ಅದು ಪಟಾಕಿ ಹೊಡೆದದ್ದು, ಅದನ್ನು ನೋಡಿ ಕಂಡು ಹಿಡಿದ್ರೆಲ್ಲ.
ಹಾಂ ಹಾಂ ಅದು ಯಾವಾಗ ಆದದ್ದು ಅಂತ?
ಅದಾಗಿದ್ದು ಬಾಲ್ಯದಲ್ಲಿ ಏಳು ಎಂಟು ವರ್ಷ ಇರ್ಬೇಕಾದ್ರೆ ಆಗಿರೋದು.
ಹಾಂ ಈಗ ಎಂತ ಇಲ್ಲಿ ಊರಲ್ಲೇ ಸೆಟ್ಲ್ ಆಗ್ತಿರ್ತೀರ?
ಇಲ್ಲ ಇಲ್ಲ, ಊರಲ್ಲಿ ಸೆಟ್ಲಾಗೋದಿಲ್ಲ, ಬರೋದು ಹೋಗೋದು.
ಹಾಂ
ಒಂದು ವರ್ಷದಲ್ಲಿಗೆ ಒಂಬತ್ತು ಸಲನೂ ಬಂದೆ.
ಹಾಂ
ಹಿಂಗೆ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾನೆ ಇರೋದು.
ಹಾಂ ಹಾಗೆ ತಾಯಿ ತಾಯಿ
ತಾಯಿಯವರು ಈಗ ಮೊನ್ನೆ ತೀರ್ಕೊಂಡು ಮೂರು ನಾಲ್ಕು ಮೂರು ತಿಂಗಳು ಮೂರು ನಾಲ್ಕು ತಿಂಗಳಾಯ್ತು.
ಹಾಂ
ಅವ್ರಿಗೆ ಅನಾರೋಗ್ಯದಿಂದ ತೀರ್ಕೊಂಡ್ರು ಅವರು.
ಹಾಂ.